ಈಗ ನಾವು ಅಭ್ಯಾಸ 5.2ರಲ್ಲಿರುವಂಥ 15ನೇ ಲೆಕ್ಕವನ್ನು ಬಿಡಿಸೋಣ. 15ನೇ ಸಮಸ್ಯೆ ಹೀಗಿದೆ. ಎನ್ನನ ಯಾವ ಬೆಲೆಗೆ 63, 65, 67 ಈ ರೀತಿಯಲ್ಲಿ ಕೊಟ್ಟನ ಮತ್ತು 3, 10, 17 ಈ ಸಮಾಂತರ ಶ್ರೇಣಿಗಳ ಎನ್ನನೇ ಪದಗಳು ಸಮವಾಗಿರುತ್ತವೆ ಅಂತ ಎರಡು ಸಮಾಂತರ ಶ್ರೇಣಿ ಕೊಟ್ಟಾರೆ. ಎರಡು ಸಮಾಂತರ ಶ್ರೇಣಿಯಲ್ಲಿ ಏನಂತಂದ್ರೆ ಯಾವುದೋ ಒಂದು ಪದ ಈಕ್ವಲ್ ಆಗ್ತಾವಂತೆ. ಅಂದ್ರೆ ಯಾವ ಪದ ಈಕ್ವಲ್ ಆಗತ್ತ, ಈ ಸಮಾಂತರ ಶ್ರೇಣಿಯ ಎನ್ನನೇ ಪದಗಳು ಯಾವ ಬೆಲೆಗೆ ಸಮ ಇರುತ್ತ ಅಂತ, ಅಂದ್ರೆ ಯಾವ ಪದವು ಎರಡು ಸಮಾಂತರ ಶ್ರೇಣಿಯಲ್ಲಿ ಈಕ್ವಲ್ ಇರ್ತಾವ ಅಂತ ನಾವು ಕಂಡುಹಿಡಿಬೇಕು. ನೋಡಿ, ಇಲ್ಲಿ ಮೊದಲನೇ ಸಮಾಂತರ ಶ್ರೇಣಿ ಬಗ್ಗೆ ಮಾತಾಡೋಣ. ಇಲ್ಲಿ ಮೊದಲನೇ ಸಮಾಂತರ ಶ್ರೇಣಿಯನ್ನು ಬರ್ಕೊಳ್ತೀನಿ ಫಸ್ಟ್. ಮೊದಲನೇ ಸಮಾಂತರ ಶ್ರೇಣಿ, ಮೊದಲನೇ ಸಮಾಂತರ ಶ್ರೇಣಿನಲ್ಲಿ ನೋಡಿ ಇಲ್ಲಿ ಏನ್ ಕೊಟ್ಟಾರೆ, 63, 65, 67 ಈ ರೀತಿಯಲ್ಲಿ ಇರುವಂತ ಮೊದಲನೇ ಸಮಾಂತರ ಶ್ರೇಣಿ. ಇದರಲ್ಲಿ ಮೊದಲನೇ ಪದ ಕೊಟ್ಟರೆ ಎ ಅಂತಂದ್ರೆ 63, ಸಾಮಾನ್ಯ ವ್ಯತ್ಯಾಸ ಅಂತ ಕಂಡಿಡ್ಕೊಳ್ತೀವಿ. ಎರಡನೇ ಪದದಲ್ಲಿ ಮೊದಲನೇ ಪದ ಕಳಿತೀವಿ, 65 ಮೈನಸ್ 63, ಡಿ is equal to 65ರಲ್ಲಿ 63 ಕಳೆದೀವಿ ಅಂತಾರೆ 2 ಅಂತ ಗೊತ್ತಾಯಿತು. ಇಲ್ಲಿ ನಾವು ಎ ಎನ್ ಕಂಡಿಡ್ಕೊಂಡು ಬಿಡೋಣ, ಯಾಕಂದ್ರೆ ಯಾವ ಪದ ಅಂತ ಗೊತ್ತಿಲ್ಲ, ಇದರಲ್ಲಿ ಯಾವ ಪದ ಇದರಲ್ಲಿ ಯಾವ ಪದ ಈಕ್ವಲ್ ಇರ್ತಾವ ಅಂತ ಗೊತ್ತಿಲ್ಲಲ್ಲ. ಹಾಗಾಗಿ ಮೊದಲು ಎ ಎನ್ ಅನ್ನು ಕಂಡಿಡ್ಕೊಂಡು ಬಿಡೋಣ ಅಂತ ನಾವು ಇಲ್ಲಿ ಆ ಎ ಎನ್ ಕಂಡುಹಿಡಿಬೇಕಾದ್ರೆ ಸೂತ್ರ ಸಮಾಂತರ ಶ್ರೇಣಿದ್ದು a n is equal to a plus n minus 1 into d ಅಂತ ಹೇಳಿದೆಯಲ್ಲ. ಇಲ್ಲಿ ಎ ಎನ್ ಕೆ ಎನ್ ಬರ್ಕೊಳ್ತೀನಿ. ಇಲ್ಲಿ ಎ ಅಂತಾರೆ ಎಷ್ಟಿದೆ, 63 ಪ್ಲಸ್ ಎನ್ ಕಂಡುಹಿಡಿಬೇಕಾಗಿದೆ, ಡಿ ಅಂತಂದ್ರೆ 2 ಅಂತ ಹೇಳಿದೆ. ಇದನ್ನು ಈ ರೀತಿಯಲ್ಲಿ ಬರ್ಕೊಳ್ತೀನಿ ನೋಡಿ, a n is equal to ಇದು 63 ಪ್ಲಸ್ 2ರಿಂದ ಇದು ಗುಣಾಕಾರ ಮಾಡ್ಕೊಂಡು ಬಿಡ್ತೀನಿ. 2 ಇಂಟು ಎನ್ ಅಂದ್ರೆ 2n minus 2 into 1 ಅಂದ್ರೆ 2. ಇಲ್ಲಿ a n is equal to 63 minus 2, ಇದು ಸಂಖ್ಯೆಯಲ್ಲಿ ಈ ಸಂಖ್ಯೆಯನ್ನು ಕಳೀಬೇಕು. 63 ಮೈನಸ್ 2 ಅಂತಂದ್ರೆ 61. ಇದು ಎಷ್ಟು, ಪ್ಲಸ್ 2n ಅಂತ ಆಯಿತು. ಇದನ್ನು ಒಂದನೇ ಸಮೀಕರಣ ಅಂತ ತಗೊಳ್ಳೋಣ ನಾವು, ಒಂದನೇದಂತ ತಗೊಳ್ಳೋಣ. ಓಕೆನಾ? ನೆಕ್ಸ್ಟ್ ಈ ಸೈಡ್ ಎರಡನೇ ಸಮಾಂತರ ಶ್ರೇಣಿಯನ್ನು ಬರ್ಕೊಳ್ತೇನೆ. ಇಲ್ಲಿ ಎರಡನೇ ಸಮಾಂತರ ಶ್ರೇಣಿ, ಎರಡನೇ ಸಮಾಂತರ ಶ್ರೇಣಿನಲ್ಲಿ ನೋಡಿ, ಎರಡನೇ ಸಮಾಂತರ ಶ್ರೇಣಿ ಅಂತ ಬರೀಲ್ಲ, ಎರಡನೇ ಸಮಾಂತರ ಶ್ರೇಣಿ ಏನ್ ಕೊಟ್ಟಾರೆ ಎರಡನೇ ಸಮಾಂತರ ಶ್ರೇಣಿ ಇದ್ರಾಗ 3 ಅಂತ ಹೇಳಿ ಇದೆ, ಆಮೇಲೆ 10 ಇದೆ, 17 ಈ ರೀತಿಯಲ್ಲಿ ಇದು ಕೊಟ್ಟಿದ್ದು. ಇದ್ರಾಗ ಮೊದಲನೇ ಪದ ಎಷ್ಟಾಗತ್ತೆ ಹೇಳಿ, 3 ಆಯ್ತು. ಸಾಮಾನ್ಯ ವ್ಯತ್ಯಾಸ ಎಷ್ಟಾಗತ್ತೆ, 10 ಮೈನಸ್ 3, ಎರಡನೇ ಪದ ಮೈನಸ್ ಮೊದಲನೇ ಪದ. ಇಲ್ಲಿ ಡಿ is equal to 10 minus 3 ಅಂದ್ರೆ 7 ಐತಲ್ಲ. ಇಲ್ಲಿಯೂ ಸಹ ನಾವು ಸಮಾಂತರ ಶ್ರೇಣಿಯ ಎನ್ನನೇ ಪದ ಕಂಡುಹಿಡ್ಕೊಳ್ಳೋಣ. ಸಮಾಂತರ ಶ್ರೇಣಿ ಎನ್ನನೇ ಪದ ಕಂಡುಹಿಡಿಯುವ ಸೂತ್ರ a n is equal to a plus n minus 1 into d.
ಇಲ್ಲಿ ಎ ಎನ್ ಅಂತ ಬರ್ಕೊಂಡು ಬಿಡೋಣ. ಇಲ್ಲಿ ಎ ಬೆಲೆ ಆದೇಶ ಮಾಡ್ತೀನಿ, 3 ಪ್ಲಸ್ ಎನ್ ಕಂಡುಹಿಡ್ಕೊಳ್ಬೇಕು, -1 ಡಿ ಅಂತಂದ್ರೆ 7 ಇದೆ. ಈಗ ಇದಕ್ಕೆ 7ರಿಂದ ಗುಣಾಕಾರ ಮಾಡ್ಕೊಂಡು ಬಿಡಬೇಕು. A n is equal to ಇದು 3 ಪ್ಲಸ್ 3, ಇದು 7 ಇಂಟು ಎನ್ ಅಂತಂದ್ರೆ 7n minus 7 into 1 ಅಂದ್ರೆ 7. ಇಲ್ಲಿ ನೋಡಿ, ಇದು a n is equal to 3 minus 7 ಅದ, ಎಷ್ಟಾಯ್ತದು? -4 ಅಂತ ಬರಿಬೇಕು. 7ರ ಚಿಹ್ನೆ ಆದೇಶ ಮಾಡಿ 7ರಲ್ಲಿ 3ನ್ನು ಕಳಿಬೇಕು. ಇದು ಪ್ಲಸ್ 7, 7 ಎನ್ನಕ್ಕೆ 7 ಎನ್. ಇದನ್ನು ನಾವು ಎರಡನೇ ಸಮೀಕರಣ ಅಂತ ತಗೊಂಡ್ಬಿಡ. ಇದು ಎರಡನೇದು. ಈಗ ನಾವು 1 ಮತ್ತು 2ನ್ನು ಹೋಲಿಕೆ ಮಾಡೋಣ. ನೋಡಿ, ಇಲ್ಲಿ ಎ ಎನ್, ಇದನ್ನು ಎ ಎನ್, ಇದನ್ನು ಎ ಎನ್, ಇದು ಎನ್ ಅಂತಂದ್ರೆ ಇವೆರಡು ಈಕ್ವಲ್ ಇರ್ತಾವಿಲ್ಲ. ಹಾಗಾಗಿ 1 ಮತ್ತು 2ರಿಂದ ಅಂತ ಬರ್ಕೊಂಡು ಬಿಡ್ತೀನಿ ಫಸ್ಟ್. 1 ಮತ್ತು 2ರಿಂದ ಏನಿದೆ, ಇದ್ರ ಎ ಎನ್ ಅಂತಂದ್ರೆ 61 ಪ್ಲಸ್ 2 ಎನ್ ಅದಲ್ಲ, 61 ಪ್ಲಸ್ 2 ಎನ್. ಇದ್ರ ಎ ಎನ್ -4 ಪ್ಲಸ್ 7 ಎನ್, -4 ಪ್ಲಸ್ 7 ಎನ್ ಅಂತ ಹೇಳಿ ಇದೆ. ಓಕೆ, ನೆಕ್ಸ್ಟ್ ಇದರಲ್ಲಿ ಸಂಖ್ಯೆ ಪದಗಳನ್ನು ಒಂದ್ ಕಡೆ ಮಾಡೋಣ, ಬೀಜ ಪದವನ್ನು ಒಂದ್ ಕಡೆ ಮಾಡ್ಕೊಂಡು ಬಿಡೋಣ. ಇಲ್ಲಿ 61 ಮೈನಸ್ 4 ಈ ಕಡೆ ತೊಗೊಂಡ್ ಬಾ, ಪ್ಲಸ್ 4 ಆಯ್ತು, is equal to ಇದು 7 ಎನ್ನಕ್ಕೆ 7 ಎನ್ ಪ್ಲಸ್ 2 ಎನ್ ಈ ಕಡೆ ತಂದ್ರೆ ಮೈನಸ್ 2 ಎನ್ ಅಂತ ಆಯ್ತು. Is equal to 7n minus 2n ಅಂತಂದ್ರೆ 5n ಆಗತ್ತಲ್ಲ ಇದು. ಓಕೆ, ಈಗ ನಮಗೆ ಎನ್ ಬೆಲೆ ಬೇಕಾಗಿದೆ. ಎನ್ is equal to ಇದ್ರ ಜೊತೆ ಇದ್ದದ್ದು ಅಪಾನ್ ಆಗತ್ತಲ್ಲ, ಡಿವೈಡ್ ಆಗತ್ತೆ. ಇದು 65ಕ್ಕೆ 65, ಇದು 5 ಒಂದ್ಲೇ ಇದು, ಇದು 5 ಒಂದ್ಲೇ ಇದು, 5 ಮೂರ್ಲೆ 15. ಅಂದ್ರೆ ಎನ್ is equal to 13 ಐತ. ಅಂದ್ರೆ ಕೊಟ್ಟಿರುವಂತ ಈ ಸಮಾಂತರ ಶ್ರೇಣಿಯಲ್ಲಿ, ಎರಡು ಸಮಾಂತರ ಶ್ರೇಣಿಗಳಲ್ಲಿ ಎಷ್ಟನೇ ಪದ ಎನ್ನ ಯಾವ ಬೆಲೆಗೆ ಇವು ಸಮಾಂತರ ಶ್ರೇಣಿಯ ಪದಗಳು ಸಮವಾಗಿರ್ತಾವ ಅಂತ ಕೇಳ್ಯಾರಲ್ಲ, ಎಷ್ಟನೇ ಪದ ಅದು? 13ನೇ ಪದ. ಈ ಸಮಾಂತರ ಶ್ರೇಣಿ ಹೀಗೆ ಬರ್ಕೊಂತ ಹೋಗೋದು. ಈ ಸಮಾಂತರ ಶ್ರೇಣಿಯನ್ನು ಬರಿತಾ ಹೋದಾಗ 13ನೇ ಪದ ಈಕ್ವಲ್ ಇರುತ್ತೆ, ಗೊತ್ತಾಯ್ತು? ಹಾಗಾಗಿ ಇದರಲ್ಲಿ ಈ ಎನ್ನನೇ ಯಾವ ಬೆಲೆಗೆ ಈ ಕೊಟ್ಟಿರುವಂತ ಸಮಾಂತರ ಶ್ರೇಣಿಯ ಪದಗಳು ಸಮವಾಗಿರ್ತವ? 13ನೇ ಪದಗಳು ಸಮವಾಗಿರುತ್ತವೆ ಅಂತ ಬರಿಬೇಕು. ಓಕೆ, 13ನೇ ಪದಗಳು ಸಮ ಇರ್ತಾವ ಅಂತ ಬರಿಬೇಕು. ಕ್ಲಿಯರ್? ಈಗ ನಾವು ಅಭ್ಯಾಸ 5.2ರಲ್ಲಿರುವಂತ 16ನೇ ಲೆಕ್ಕವನ್ನು ಬಿಡಿಸೋಣ. 16ನೇ ಲೆಕ್ಕ ಈ ರೀತಿಯಲ್ಲಿದೆ. ಮೂರನೇ ಪದ 16, ಏಳನೇ ಪದವು ಐದನೇ ಪದಕ್ಕಿಂತ 12 ಹೆಚ್ಚಾಗಿರುವ ಸಮಾಂತರ ಶ್ರೇಣಿ ಕಂಡುಹಿಡಿಯಿರಿ ಅಂತ ಹೇಳಿದೆ. ಸಮಾಂತರ ಶ್ರೇಣಿ ಕಂಡುಹಿಡಿಯಿರಿ ಅಂತಂದ್ರೆ ಸಮಾಂತರ ಶ್ರೇಣಿ ಈ ಒಂದನೇ ಪದ, ಎರಡನೇ ಪದ, ಮೂರನೇ ಪದ, ಅಟ್ಲೀಸ್ಟ್ ಮೂರು ಪದಗಳನ್ನು ಕಂಡುಹಿಡಿಬೇಕು ನಾವು. ಓಕೆ, ಅಂದ್ರೆ ಮೂರು ಪದಗಳನ್ನು ಕಂಡುಹಿಡಿಬೇಕಂದ್ರೆ ಫಸ್ಟ್ ನಾವು ಸಮಾಂತರ ಶ್ರೇಣಿಯಲ್ಲಿ ಮೊದಲನೇ ಪದ ಕಂಡುಹಿಡ್ಕೊಳ್ಬೇಕು, ಆಮೇಲೆ ಸಾಮಾನ್ಯ ವ್ಯತ್ಯಾಸವನ್ನು ಕಂಡುಹಿಡ್ಕೊಳ್ಬೇಕು. ಈ ಮಾಹಿತಿಯನ್ನೇ ನೆನ್ಪಿಟ್ಕೊಳ್ಬೇಕು. ಇಲ್ಲಿ ಮೂರನೇ ಪದ 16 ಅಂತ ಹೇಳಿ ಕೊಟ್ಟಾರೆ. ಮೂರನೇ ಪದ ಹೇಗೆ ಬರೀತೀವಿ ನಾವು? A3 ಅಂತ ಬರೀತೀವಿ. A3 ಎಷ್ಟು ಕೊಟ್ಟಾರೆ ಇಲ್ಲಿ? 16 ಅಂತ ಹೇಳಿ ಇದೆ. ಆಮೇಲೆ ಏಳನೇ ಪದವು, ಏಳನೇ ಪದ ಅಂದ್ರೆ A7, ಇದು ಐದನೇ ಪದಕ್ಕಿಂತ, ಐದನೇ ಪದ ಅಂತಂದ್ರೆ A5, ಐದನೇ ಪದಕ್ಕಿಂತ ಎಷ್ಟು ಹೆಚ್ಚಾಗಿದೆ? ಹೆಚ್ಚಾಗಿದೆ ಅಂದ್ರೆ ಪ್ಲಸ್ ಮಾಡ್ಬೇಕಲ್ಲ, 12 ಹೆಚ್ಚಾಗಿದೆ. ಈ ರೀತಿಯಲ್ಲಿ ಬರ್ಕೊಂಡ. ನೆಕ್ಸ್ಟ್ ನೋಡಿ, ಮೂರನೇ ಪದ A3 ಹೇಗೆ ಬರಿತೀವಿ ನಾವು? A plus 2D ಅಂತ ಬರಿತೀವಲ್ಲ, is equal to ಇದು 16ಕ್ಕೆ 16 ಆಯ್ತು. ಇದನ್ನ ಬೇಕಾದ್ರೆ ಒಂದನೇದಂತ ತಗೊಳ್ಳೋಣ. Okay, clear. Next ಈ ಸೈಡ್ ನೋಡಿ, ಏಳನೇ ಪದ ಹೇಗೆ ಬರಿತೀವಿ ನಾವು? A plus 6D ಅಂತ ಬರಿತೀವಿ. ಏಳನೇ ಪದ A plus 6D ಅಂತ ಆಗಿರುತ್ತೆ. ಆಮೇಲೆ ಐದನೇ ಪದ A plus 4D ಅಂತ ಹೇಳಿ ಇರುತ್ತೆ, ಪ್ಲಸ್ ಇದು 12ಕ್ಕೆ 12. ಈಗ ನೋಡಿ, ಇವುಗಳನ್ನು ಲೆಫ್ಟ್ ಸೈಡ್ ತೊಗೊಂಡು ಬರಲಿ. ನೋಡಿ, ಇದು A plus 6D ಆಯಿತು, ಪ್ಲಸ್ ಏನು ಲೆಫ್ಟ್ ಸೈಡ್ ತಂದ್ರೆ ಮೈನಸ್ A, plus 4D ಅನ್ನು ಲೆಫ್ಟ್ ಸೈಡ್ ತಂದ್ರೆ ಮೈನಸ್ 4D is equal to ಇದು 12 ಅಂತ ಉಳೀತು. Plus A minus A cancel ಆಯಿತು. ಏನು ಉಳಿತು ಇಲ್ಲಿ? ಪ್ಲಸ್ 6D minus 4D ಕಳಿಬೇಕಲ್ಲ, 2D ಅಂತ ಆಯಿತು, is equal to 12. ನಮಗೆ ಡಿ ಬೆಲೆ ಬೇಕಾಗಿದೆ. ಡಿ is equal to ಇದು 12ಕ್ಕೆ 12 ಅಪಾನ್ ಇದು 2 ಅಂತ ತಗೊಳ್ತೀವಿ. ಛೇದ ಹೋಗುತ್ತೆ ನೋಡಿ, 2 ಒಂದ್ಲೆ 2 ಆರ್ಲೆ 12. ಡಿ is equal to ಎಷ್ಟಾಯ್ತು? 6 ಅಂತ ಐತ. ಡಿ ಬೆಲೆ ಇದರಲ್ಲಿ 6 ಆಯ್ತು. ಡಿ ಬೆಲೆ ಸಿಕ್ತು ಅಂತಾರೆ ನಾವು ಎ ಬೆಲೆ ಕಂಡುಹಿಡ್ಕೊಳ್ಬೋದು. ಹೇಗೆ? ಡಿ ಅನ್ನು ಅಂದ್ರೆ ಡಿ is equal to 6 ಅನ್ನು ಒಂದರಲ್ಲಿ ಆದೇಶ ಮಾಡಿಬಿಡೋಣ. ಓಕೆನಾ? ನೋಡಿ, ಇಲ್ಲಿ ಡಿ is equal to 6 ಏನ್ ಮಾಡೋಣ, ಒಂದರಲ್ಲಿ ಆದೇಶ ಮಾಡಿಬಿಡ್ತೀನಿ. ಡಿ is equal to 6 ಅನ್ನು ಒಂದರಲ್ಲಿ ಆದೇಶಿಸಿದಾಗ, ಓಕೆ, ಒಂದೇನಿದೆ? A plus 2D is equal to 16 ಅಂತ ಹೇಳಿ ಇದೆ. ಇಲ್ಲಿ ಡಿ ಅಂತಂದ್ರೆ 6 ಅಂತ ಆದೇಶ ಮಾಡಿಬಿಡೋಣ ನಾವು. ಇದು ಎ ಪ್ಲಸ್ 2D ಅಂತಂದ್ರೆ 6 ಆಯಿತು, is equal to ಇದು 16. ಇವೆರಡನ್ನು ಗುಣಾಕಾರ ಮಾಡ್ಕೊಳ್ಳೋಣ. ಎ ಪ್ಲಸ್ 2 ಆರ್ಲೆ 12 ಆಯಿತು, is equal to 16 plus 12 right side ತೊಗೊಂಡು ಬರ್ತೀನಿ. ಎ is equal to 16, ಇದನ್ನ ಈ ಕಡೆ ತಂದ್ರೆ ಮೈನಸ್ 12. ಇದು ಎ is equal to 16 minus 12 ಅಂತಂದ್ರೆ ಎಷ್ಟಾಯಿತು? 4 ಅಂತಾಯ್ತು. ನಮಗಿಲ್ಲಿ ಎ ಬೆಲೆನೂ ಗೊತ್ತಾಯ್ತು, ಡಿ ಬೆಲೆನೂ ಗೊತ್ತಾಯ್ತು. ಈಗ ಆರಾಮ್ ಸಮಾಂತರ ಶ್ರೇಣಿಯನ್ನು ಕಂಡುಹಿಡಿಬಹುದಲ್ಲ? ಅಂದ್ರೆ ಸಮಾಂತರ ಶ್ರೇಣಿಯ ಮೊದಲನೇ ಪದ, ಎರಡನೇ ಪದ, ಮೂರನೇ ಪದ ಕಂಡುಹಿಡಿದ್ರೆ ಸಾಕು. There four ಇಲ್ಲಿ ಸಮಾಂತರ ಶ್ರೇಣಿಯಲ್ಲಿ ಮೊದಲನೇ ಪದ ಅಂದ್ರೆ ಎ ಅಂತಾಗತ್ತೆ. ಎ ಅಂದ್ರೆ ಎಷ್ಟಿಲ್ಲಿ? 4 ಇದೆ. ಸಮಾಂತರ ಶ್ರೇಣಿಯಲ್ಲಿ ಎರಡನೇ ಪದ A2, A2 ಅಂದ್ರೆ ಏನಾಗುತ್ತೆ? ಎ ಪ್ಲಸ್ ಡಿ ಅಂತ ಹೇಳಿವಲ್ಲ, ಇಲ್ಲಿ ಎ ಅಂತಂದ್ರೆ 4 ಆಗಿದೆ, ಪ್ಲಸ್ ಡಿ ಅಂತಂದ್ರೆ ಸಾಮಾನ್ಯ ವ್ಯತ್ಯಾಸ ಇಲ್ಲಿ 6 ಅಂತ ಕಂಡುಹಿಡಿದೀವಿ. 6 ಎಷ್ಟಾಯ್ತು ಇದು? 10 ಅಂತ ಆಯ್ತು. ಇಲ್ಲಿ 4 ಪ್ಲಸ್ 2 ಡಿ ಅಂತಂದ್ರೆ 6 ಆದೇಶ ಮಾಡೇನಿ. ಏನಾಗತ್ತೆ ನೋಡಿ ಇಲ್ಲಿ, ಇದು 4ಕ್ಕೆ 4 ಆಯ್ತಾ, ಪ್ಲಸ್ 2 6ಲೆ 12 ಐತಲ್ಲ, 4 ಪ್ಲಸ್ 12 ಅಂತಂದ್ರೆ 16 ಆಯ್ತು.
ಅಂದ್ರೆ ಸಮಾಂತರ ಶ್ರೇಣಿಯಲ್ಲಿ ಮೊದಲನೇ ಪದ 4, ಎರಡನೇ ಪದ 10, ಮೂರನೇ ಪದ 16 ಆಯಿತು.
There four ಸಮಾಂತರ ಶ್ರೇಣಿ ಯಾವುದಾಗತ್ತೆ? ಸಮಾಂತರ ಶ್ರೇಣಿಯು ಮೊದಲನೇ ಪದ 4, ಎರಡನೇ ಪದ 10, ಮೂರನೇ ಪದ 16 ಈ ರೀತಿಯಲ್ಲಿ ಇರುತ್ತ ಅಂತ ಹೇಳಿ ನಾವು ಬರಿಬೇಕು. ಇದು ಸಮಾಂತರ ಶ್ರೇಣಿ. Okay, clear? ಈಗ ನಾವು ಅಭ್ಯಾಸ 5.2ರಲ್ಲಿರುವಂಥ 17ನೇ ಲೆಕ್ಕವನ್ನು ಬಿಡಿಸೋಣ. 17ನೇ ಲೆಕ್ಕ, 17ನೇ ಸಮಸ್ಯೆ ಏನಿದೆ ಅಂತಂದ್ರೆ ಸಮಾಂತರ ಶ್ರೇಣಿ 3, 8, 13 ಈ ರೀತಿಯಲ್ಲಿ ಕೊಟ್ಟು ಕೊನೆಯ ಪದ 253 ಅಂತ ಹೇಳಿ ಇದೆ. ಇದರ ಕೊನೆಯಿಂದ ಆರಂಭಿಸಿ 20ನೇ ಪದವನ್ನು ಕಂಡುಹಿಡಿಯಿರಿ ಅಂತ ಹೇಳಿದೆ. ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಲೆಕ್ಕ. ಇದರಲ್ಲಿ ಕೊಟ್ಟಿರುವಂಥ ಸಮಾಂತರ ಶ್ರೇಣಿ ನೋಡಿ, ಸಮಾಂತರ ಶ್ರೇಣಿಯನ್ನು ಬರ್ಕೊಂಡ್ ಬಿಡ್ಲ, 3, 8, 13 ಈ ರೀತಿಯಲ್ಲಿ 253 ಅಂತ ಹೇಳಿ ಇದೆ. ಇದು ಕೊನೆಯ ಪದ ಇದೆ. ಇಲ್ಲಿ ಮೊದಲನೇ ಪದ ಎ ಆಯ್ತಾ, ಎ ಅಂತಂದ್ರೆ 3. ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿತೀವಿ. ಈ A2 minus A1 ಅಂದ್ರೆ ಎರಡನೇ ಪದ ಮೈನಸ್ ಮೊದಲನೇ ಪದ ಅಂದ್ರೆ ಎಷ್ಟಾಯ್ತು ಇದು? 8 ಮೈನಸ್ 3 ಅಂತಂದ್ರೆ 5 ಐತಲ್ಲ, ಇದು 5. ಇದು ಕೊನೆಯ ಪದ ಕೊಟ್ಟಾರೆ. ಕೊನೆಯ ಪದಕ್ಕೆ ನಾವು ಎ ಎನ್
ಅಥವಾ ಎಲ್ ಅಂತಲೂ ಸೂಚಿಸ್ತೀವಿ,
ಗೊತ್ತು? ಕೊನೆಯ ಪದ ಅದಕ್ಕೆ ಏನಂತ ಹೇಳ್ತೀವಿ ನಾವು? L, last term. ಎಷ್ಟಿದೆ? 253. ಓಕೆ, ಇಷ್ಟು ಕೊಟ್ಟಾರೆ. ನಾವೇನು ಕಂಡುಹಿಡಿಬೇಕಾಗಿದೆ ಇಲ್ಲಿ? ಕೊನೆಯಿಂದ 20ನೇ ಪದವನ್ನು ಕಂಡುಹಿಡಿಬೇಕು. ಕೊನೆಯಿಂದ ಎನ್ನನೇ ಪದ ಕಂಡುಹಿಡಿಯುವಂಥ ಸೂತ್ರ ಹೇಳಿನಲ್ಲ, ಕೊನೆಯಿಂದ ಎನ್ನನೇ ಪದ ಕಂಡುಹಿಡಿಯುವಂಥ ಸೂತ್ರ ನೋಡಿ, ಕೊನೆಯಿಂದ ಎನ್ನನೇ ಪದ ಅಂತ ಹೇಳಿನ. ಕೊನೆಯಿಂದ ಎನ್ನನೇ ಪದ ಕಂಡುಹಿಡಿಯುವ ಸೂತ್ರ ಯಾವ್ದು ಹೇಳಿನಿ? L minus N minus 1 into D ಅಂತ ಹೇಳಿನಲ್ಲ. ಎಲ್ ಎಚ್ ಎಲ್ ಇದ್ರಾಗ ಏನೇ ಬೇಕೇ ಆಗಿಲ್ಲಲ್ಲ.
ಕೊನೆಯ ಪದ ಎಲ್ ಗೊತ್ತಿದ್ರೆ ಸಾಕು, ಎನ್ ಅನ್ನು ಕಂಡುಹಿಡಿತೀವಿ. ಯಾಕಂದ್ರೆ ಇಲ್ಲಿ ಎಷ್ಟನೇ ಪದ ಅಂತ ಹೇಳಿಕೊಟ್ಟಿರ್ತಾರೆ, ಇಲ್ಲಿ ಎನ್ನನೇ ಪದ ಅಂದ್ರೆ 20 ಇರುತ್ತೆ ಇಲ್ಲಿ.
ಅಂದ್ರೆ ಇಲ್ಲಿ ಎನ್ is equal to 20 ಅಂತ ಬರ್ಕೊಳ್ತೀವಿ,
ಮೈನಸ್ 1 ಇದು ಡಿ. ಇಲ್ಲಿ ನಮಗ ಕೊನೆಯಿಂದ 20ನೇ ಪದ ಬೇಕಾಗಿದೆ ಅಲ್ಲ.
ಕೊನೆಯಿಂದ 20ನೇ ಪದ, ಕೊನೆಯಿಂದ 20ನೇ ಪದ, ಕೊನೆಯಿಂದ 20ನೇ ಪದ is equal to L ಇಲ್ಲಿ ಕೊನೆಯ ಪದ ಎಷ್ಟು ಕೊಟ್ಟಾರ? 253 ಮೈನಸ್ ಎನ್ 20ನೇ ಪದ ಮೈನಸ್ 1, ಡಿ ಸಾಮಾನ್ಯ ವ್ಯತ್ಯಾಸ 5. ಓಕೆ, is equal to ನೋಡು, ಇದು 253ಕ್ಕೆ 253 ಮೈನಸ್ 20 ಮೈನಸ್ 1 ಅಂದ್ರೆ 19 ಇಂಟು 5. ಈಗ 253 ಆಯಿತು ಮೈನಸ್ 19 ಐದಲ ಡೈರೆಕ್ಟಾಗಿ ಬರೀರಿ. 19ರ ಬಗ್ಗೆ ನೀವು ಬರಲಿಲ್ಲ ಅಂದ್ರೆ 19ಕ್ಕೆ 5ರಿಂದ ಗುಣಾಕಾರ ಮಾಡ್ರಿ. ಎಷ್ಟಾಗತ್ತೆ? ಐದು ಒಂಬತ್ತಲೆ 45, ನಾಲ್ಕೈಲ ಐದು, ಐದು ಒಂದಲೇ ಐದು, ಅದು ನಾಲ್ಕಿತ್ತಲ್ಲ ಕೂಡಿಸಿರೋ ಎಷ್ಟಾಯಿತು? 9, 95 ಆಯಿತು. ಈಗ 253ರಲ್ಲಿ 95ನು ಮೈನಸ್ ಮಾಡಬೇಕು. 253ರಾಗ 95ನು ಕಳೆದು ಬಿಡ್ರಿ, 158 ಅಂತ ಬರುತ್ತೆ. ಎಷ್ಟು? 158. 253 ಮೈನಸ್ 95 ಮಾಡಿದ್ರೆ 158 ಬರುತ್ತೆ, ಗೊತ್ತು?